ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪದಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬುಧನ ತತ್ವ ಜಾತಕದಲ್ಲಿ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರೆಗೂ ನಾನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಭಾಳ ವಿಶೇಷವಾಗಿ ಧನುರಾಶಿ ಧನುರ್ಲಗ್ನದವರ ಬುಧನ ತತ್ವ ಜಾತಕದಲ್ಲಿ ಹೇಗಿರುತ್ತೆ, ಭಾಳ ಮುಖ್ಯ ಪಾತ್ರ ಬುಧನ ತತ್ವ ಅಂತ ನೋಡಿದ್ವಿ ಜಾತಕದಲ್ಲಿ. ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥದ್ದು ಬುಧ. ನಾವು ಈವನ್ ಬಿಸ್ನೆಸ್ಸು ಲೆಕ್ಕದಲ್ಲಿ ಕರೆಕ್ಟಾಗಿದ್ದಾನೆ ಆತ, ಕೆಲಸದಲ್ಲಿ ಕರೆಕ್ಟಾಗಿದ್ದಾನೆ ಆತ, ಒಳ್ಳೆ ಟ್ರಮೆಂಡಸ್ ಮೈಂಡ್, ಒಳ್ಳೆ ಕ್ರಿಯೇಟರು ಆಗ್ತಕ್ಕಂಥದ್ದು ಅಥವಾ ಒಳ್ಳೆ ಸ್ಕ್ರಿಪ್ಟ್ ರೈಟರ್ ಇರ್ತಕ್ಕಂಥದ್ದು, ಇವೆಲ್ಲ ಬುಧನ ತತ್ವ. ಒಳ್ಳೆ ಮಾತುಗಾರಿಕೆ, ಇವೆಲ್ಲ ಮ್ಯಾಕ್ಸಿಮಮ್ ಬುಧನ ತತ್ವ. ಈ ಬುಧ ಬಹಳ ಮುಖ್ಯ. ನಾವು ಚಿಕ್ಕದಾಗಿದ್ದರೂ ಸಹಿತವಾಗಿ ಬುಧ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಜಸ್ಟ್ ಬುದ್ಧಿ, ದೇಹ ಎಷ್ಟೇ ಶಕ್ತಿಯುತವಾಗಿದ್ದರೂ ಸರಿಯಾದಂಥ ಬುದ್ಧಿ ಇಲ್ಲ ಅಂದರೆ it's very tough, ಅದ್ರ ವೇಸ್ಟ್ ಅಲ್ವಾ ಕೂಡ. ಹಾಗಾಗಿ ಬುದ್ಧಿಯ ಮಟ್ಟ ಭಾಳ ಮುಖ್ಯ ಆಗ್ತದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಧನುರಾಶಿ ಧನುರ್ಲಗ್ನಕ್ಕೆ ಬುಧನ ತತ್ವ ಹೇಗಿರ್ತಕ್ಕಂಥದ್ದಿರುತ್ತೆ ತಿಳಿಸ್ಕೊಡ್ತೀನಿ. ಬುಧ ಏಳು ಮತ್ತು ಹತ್ತರ ಅಧಿಪತಿ ಅಂತ ನೋಡಿದ್ವಿ. ಇದೇ ಒಂದು ದೊಡ್ಡ ಸಮಸ್ಯೆ, ಕೇಂದ್ರಾಧಿಪತಿ ದೋಷ ಅಂತ ಸಹಿತವಾಗಿ ಕರೆದ್ವಿ. ಅಂದರೆ ನೋಡಿ, ಬುಧ ಎಲ್ಲ ನನಗೆ ಗೊತ್ತು ಅಂತಕ್ಕಂಥದ್ದು ಈ ಒಂದು ರಾಶಿ ಲಗ್ನದವರ ತತ್ವ. ಸಾಂಸಾರಿಕ ಜೀವನ ಸಪ್ತಮ ಸ್ಥಾನ, ಬಿಸ್ನೆಸ್ಸು, ಸಾಂಸಾರಿಕ ಜೀವನ ಎಲ್ಲ ವಿಚಾರಗಳನ್ನು ತೋರಿಸ್ತದೆ. ಹತ್ತರ ಸ್ಥಾನ ಸಹಿತವಾಗಿ ಬುಧನ ಸ್ಥಾನ ಉಚ್ಚ ಸ್ಥಾನ, ಅಲ್ಲಿ ಕೂಡ ಒಂದು ಹೆಸರು, ಕೀರ್ತಿ, ಪ್ರತಿಷ್ಠೆ, ಅಧಿಕಾರವನ್ನು ತೋರಿಸ್ತದೆ. ಇದೇ ಒಂದು ದೊಡ್ಡ ಸಮಸ್ಯೆ. ನಾನು ಹೇಳ್ದಾಗೆ ಕೇಳಬೇಕು, ಸ ಸಂಗಾತಿಯಾಗಿ ಸಂಗಾತಿನೂ ಅಷ್ಟೇ, ನಾನು ಹೇಳ್ದಾಗೆ ಅಟಿಟ್ಯೂಡ್ ಕ ಕೇಳಬೇಕು, ಮತ್ತು ನಂದೇ ನಡಿಬೇಕು ಅಂತಕ್ಕಂಥ ವಾದ. ಯಾವುದೇ ಒಂದು ಇದರಲ್ಲೋದ್ರೂ ಕೂಡ ನಾನು ಮುಖ್ಯವಾಗಿ ಪ್ರಾಮುಖ್ಯವಾಗಿ ಒಂದು ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥದ್ದು ಸಹಿತ. ಒಳ್ಳೆಯ ಸಲಗಾರರು ಕೂಡ ಹೌದು, ಅದನ್ನು ಅತಿರೇಕಕ್ಕೆ ಹೋಗಿ ಹೇಳ್ತಕ್ಕಂಥದ್ದು ಇವರ ಒಂದು ಮೂಲತಃ ಸ್ವಭಾವ. ಜೊತೆಗೆ ಬೇಗ ಅಗ್ರಿ ಆಗೋದು ಕಷ್ಟ. ಮ್ಯಾಕ್ಸಿಮಮ್ ನೀವು ನೋಡ್ಕೊಂಬನ್ನಿ ಬೇಕಾದರೆ, ಇವರು ಅಷ್ಟು ಬೇಗ ಅಗ್ರಿ ಅಂದರೆ ಒಪ್ಕೊಳ್ಳೋದು ಕಷ್ಟ. ವಿತಂಡವಾದ, ಈ ವಿತಂಡವಾದಗಳು ಕೆಲವೊಮ್ಮೊಮ್ಮೆ ಅದಕ್ಕೆ ಕೇಂದ್ರಾಧಿಪತಿ ದೋಷ ಅಂತ ಕರೆದ್ವಿ. ಈ ಧನುರಾಶಿ ಧನುಲಗ್ನಕ್ಕೆ ಬುಧನ ಪಾತ್ರಗಳು ಒಳ್ಳೆಯದು ಕೊಡುತ್ತೆ, ಕೆಟ್ಟದ್ದು ಕೊಡುತ್ತೆ. ಏನೇ ಮಾಡಿದ್ರು it's a deep analysis ಅಂತ ನೋಡಿದ್ವಿ.
ಈ ಡೀಪ್ ಅನಾಲಿಸಿಸೇ ಅವ್ರಿಗೆ ಮುಳ್ಳಾಗ್ತದೆ. ನಾನು ಅಷ್ಟೇ ಅಕ್ಯುರೇಟಾಗಿ ಹೋಗಬೇಕು, ಹೀಗೇ ಇರಬೇಕು, ಹೀಗೇ ಮಾಡಬೇಕು ಅಂತಕ್ಕಂಥದ್ದು it's very tough. ಇದು ಧನುರಾಶಿ ಧನುಲಗ್ನದವರ ತತ್ವ ಅಂತ ನೋಡಿದ್ವಿ. ಸೊ ಹಾಗಾಗಿ ಇವರು ಬದಲಾವಣೆ ಕೆಲವೊಂದು ವಿಚಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಬದಲಾವಣೆ ಏನು? ನನ್ನಲ್ಲಿ ಈ ನ್ಯೂನ್ಯತೆ ಇದೆ, ಸೊ ಆ ನ್ಯೂನ್ಯತೆಗಳನ್ನು ಯಾವ ರೀತಿ ಓವರ್ಕಮ್ ಮಾಡ್ಕೋಬೇಕು, ನಾನು ಬಿಡಿಸ್ಕೋಬೇಕು ಅದನ್ನು ಅಂತಕ್ಕಂಥದ್ದನ್ನು ಸರಿಯಾಗಿ ಮಾರ್ಗದರ್ಶನ ತಗೋಬೇಕಾಗ್ತದೆ ಅವರು, ಹೌದಲ್ವೋ? ಸೊ ಹಾಗಾಗಿ ಧನುರಾಶಿ ಧನುಲಗ್ನಕ್ಕೆ ಬುಧನ ತತ್ವ ಯಾವ ಯಾವ ಸ್ಥಾನಗಳಲ್ಲಿದ್ದಾಗ ಯಾವ ಯಾವ ಫಲಗಳನ್ನು ಕೊಡುತ್ತೆ ಅನ್ನೋದು ಮುಖ್ಯ ಪಾತ್ರ. ನೋಡಿ, ಧನುರಾಶಿ ಧನು ಲಗ್ನದಲ್ಲೇ ಬುಧನಿದ್ದಾನೆ ಅಂದಾಗ ಒಳ್ಳೆಯ ಸಲಹೆಗಾರನೂ ಹೌದು, ಸಾರ್ವಜನಿಕವಾಗಿ ಒಂದು ಸ್ಪಂದನೆ ಮಾಡ್ತಕ್ಕಂಥದ್ದು ಹೌದು, ಹೆಸರು ಕೀರ್ತಿ ಪ್ರತಿಷ್ಠೆಗೆ ಓಕೆ ಅಂತಕ್ಕಂಥದ್ದು ಹೌದು. ಅಲ್ಲಿ ನೋಡಿ ದೊಡ್ಡ ವಿಚಾರ ಏನಪ್ಪ ಅಂದರೆ ವೈವಾಹಿಕ ಜೀವನ ದೊಡ್ಡ ಸಮಸ್ಯೆ. ಲಗ್ನದಲ್ಲೇ ಬುಧನಿದ್ದಾಗ ವಿಪರೀತ ಬುದ್ಧಿ ವಿನಾಶ ಕಾರಣ ಅಂತ ಕರೆದ್ವಿ. ಅದು ಜ್ಞಾನಕಾರಕರ ಜೊತೆ ಕೂತಾಗ ಅಷ್ಟು ವರ್ಕೌಟ್ ಆಗಲ್ಲ. ಜ್ಞಾನಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥದ್ದು ಗುರು. ಒಂಬತ್ತರ ಸ್ಥಾನ, ಆ ಒಂದು ಸ್ಥಾನ ಧನುರ್ಲಗ್ನ ನೋಡಿದಾಗ ಅತಿಯಾದಂಥ ಈ ನಿಮ್ಮ ಬುದ್ಧಿವಂತಿಕೆ ಇದು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಲಗ್ನದಲ್ಲೇ ಬುಧನಿದ್ದಾಗ ಫಿನಾನ್ಷಿಯಲ್ ಕ್ರೈಟೀರಿಯಾ ಬರ್ಬೋದು, ಅಥವಾ ಸಂಗಾತಿಯೊಟ್ಟಿಗೆ ವಾಗ್ವಾದಗಳಾಗ್ಬೋದು. ಜೊತೆಗೆ ಬರೀ ನಾನು ಹೇಳ್ದಾಗೇ ನಡಿಬೇಕು ಅಂತಕ್ಕಂಥ ಒಂದು ವಾದ ಜಾಸ್ತಿ ಆಗ್ಬೋದು. ಇದು ಮ್ಯಾಕ್ಸಿಮಮ್ ಎಲ್ಲರಿಗೂ ಇರಿಟೇಷನ್ ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಪವರ್ಫುಲ್ ಪರ್ಸನ್ ಓಕೆ, ಒಳ್ಳೆಯ ಒಂದು ಬುದ್ಧಿ ಓಕೆ, ಎವ್ರಿಥಿಂಗ್ is okay. ಅದನ್ನು ಮಾಡ್ರೇಟಾಗಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಈ ಧನುರಾಶಿ ಧನುಲಗ್ನದಲ್ಲೇ ಬುಧನಿದ್ದಾಗ. ಅದೇ ಧನುರಾಶಿಗೆ ಎರಡರ ಸ್ಥಾನದಲ್ಲಿ ಬುಧನಿದ್ದಾನೆ ಅಂದಾಗ ಖಂಡಿತವಾಗಿ ಒಳ್ಳೆಯ ಒಂದು ಲೆಕ್ಕಾಚಾರದ ಮನುಷ್ಯ, ಫಿನಾನ್ ಆ ಹಣಕಾಸಿನ ಬಗ್ಗೆ, ಕುಟುಂಬದ ಬಗ್ಗೆ, ಒಂದು ಯಾವುದೇ ಒಂದು ವಿಚಾರದ ಬಗ್ಗೆ ಕೂಲಂಕುಷವಾಗಿ ಯೋಚನೆಗಳನ್ನು ಮಾಡಿ ಸರ್ಕಾರಿ ಕೆಲಸಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವೆಲ್ಲ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಒಡನಾಟಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸಹಿತವಾಗಿ ಪೊಲೈಟ್ ಟಾಕರ್ಸ್ ಅಂತ ಕೂಡ ನೋಡಿದ್ವಿ. ತುಂಬ ಪೊಲೈಟ್ ಆಗಿರ್ತಕ್ಕಂಥ ಗಡುಸು ಸ್ವಭಾವ ಜಾಸ್ತಿ ಇರ್ತದೆ. ಎರಡರ ಸ್ಥಾನ ಮಾತಿನ ಸ್ಥಾನ ಅಂತ ಕೊಂಡು ನೋಡಿದ್ವಿ. ದ ಗತ್ತು ಜಾಸ್ತಿ ಇರ್ತಕ್ಕಂಥದ್ದು ತೋರಿಸ್ತದೆ. ಏನೇ ಒಂದು ಮಾತು ಅಥವಾ ಕುಟುಂಬ ಹಣಕಾಸಿನ ವಿಚಾರ ಬಂದಾಗ ಅವರು ಮ್ಯಾಕ್ಸಿಮಮ್ ಗುಂಡು ಹೊಡೆದಾಗೆ ಇರ್ತಕ್ಕಂಥದ್ದು, ಸೊ ಅಷ್ಟು ಒಂದು ನಿಖರವಾಗಿರ್ತಕ್ಕಂಥ ಕ್ಯಾಲ್ಕುಲೇಟಿವ್ ಮೈಂಡ್ ಸಹಿತವಾಗ್ತದೆ. ಸಾರ್ವಜನಿಕವಾಗಿರ್ತಕ್ಕಂಥ ವಿವಾದಗಳ ವಿಚಾರಗಳಲ್ಲಿ ಜೊತೆಗೆ ಫ್ಯಾಮಿಲಿ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಒಂದು ಅಥಾರಿಟಿ ಆಗಿರ್ತಕ್ಕಂಥ ನಡತೆ ಇವರಲ್ಲಿ ನಡೀತಕ್ಕಂಥದ್ದು ಎರಡರ ಸ್ಥಾನ ನೋಡ್ತದೆ. ಅದೇ ತೃತೀಯ ಸ್ಥಾನದಲ್ಲಿದ್ದಾನೆ, ಒಳ್ಳೆಯ ಕಮಿಷನ್ ಆಧಾರಿತ ವ್ಯಕ್ತಿ ಅಂತ ನೋಡಿದ್ವಿ. ತುಂಬ ಲಾಭ ಮಾಡ್ತಕ್ಕಂಥದ್ದು, ಸೊ ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು, ಒಳ್ಳೆಯ ಮಾತುಗಾರ ಸಹಿತ ಮಾತಿನಿಂದಲೇ ಹಣವನ್ನು ದುಡಿತಕ್ಕಂಥದ್ದು ಇವರ ಒಂದು ತತ್ವ ಅಂತ ಕೂಡ ನೋಡಿದ್ವಿ.
ಮೂರು ಸಣ್ಣ ಪುಟ್ಟ ಪ್ರವಾಸಗಳನ್ನು, ಎಂಜಾಯ್ಮೆಂಟನ್ನು ತೋರಿಸ್ತಕ್ಕಂಥದ್ದು ಇವರ ಲಗ್ ಲಗ್ನ ತೋರಿಸ್ತಕ್ಕಂಥದ್ದು ಇರುತ್ತೆ. ಒಂದು ರೀತಿಯಾಗಿ ತುಂಬಾ ಬುದ್ಧಿವಂತ ಇರ್ತಕ್ಕಂಥದ್ದು, ತಾನು ತನ್ನ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸ್ಥಾನ ಸಹಿತವಾಗಿ ತೃತೀಯ ಭಾವ ಆಗುತ್ತೆ. ಅದೇ ಚತುರ್ಥ ಭಾವ ನೋಡಿ, ನೀಚ ಸ್ಥಾನ ಚತುರ್ಥ ಭಾವ. ಇಲ್ಲಿ ನಾಲ್ಕು ಏಳು ಹತ್ತರ ಒಂದು ಅಧಿಪತ್ಯವನ್ನು ಬುಧ ವಹಿಸ್ಕೊಳ್ಳುತ್ತೆ. ಕೇಂದ್ರಾಧಿಪತಿ ದೋಷ ಸಹಿತವಾಗಿ ನಾಲ್ಕರ ಸ್ಥಾನ ನೋಡಿ, ಇಲ್ಲಿ ವಿದ್ಯಾಸ್ಥಾನ ಅಂತ ನೋಡಿದ್ವಿ, ನೆಮ್ಮದಿಯ ಸ್ಥಾನ, ಮನೆಯ ಸ್ಥಾನ, ಇವೆಲ್ಲ ವಿಚಾರ, ವಾಹನ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಬುಧ ಚೂರು ಕನ್ನಿಂಗ್ ನೇಚರ್ ಬೆಳೆಸ್ಕೋಬೋದು, ಅಥವಾ ಇಲ್ಲಿ ನಾಲ್ಕರ ಸ್ಥಾನ ವಿದ್ಯಾಭ್ಯಾಸದಲ್ಲಿ ತೊಡಕುಗಳಾಗ್ಬೋದು, ವ್ಯಾಪಾರದಲ್ಲಿ ಹಣಕಾಸಿನಲ್ಲಿ ಸ್ವಲ್ಪ ತೊಡಕುಗಳು ಬರ್ಬೋದು. ಇಲ್ಲಿ ಏನಾಗ್ತದೆ, ಕೆಳಗೆ ಬಿದ್ದಾದ ನಂತರ ಅಭಿವೃದ್ಧಿ ಜಾಸ್ತಿ, ಅಂದರೆ ನೀಚಭಂಗ ರಾಜಯೋಗ ಅಂತ ಕೂಡ ಕರೆದ್ವಿ. ನೀಚತ್ವ ಹೊಂದಿ ತದನಂತರ ರಾಜಯೋಗ ಪ್ರಾಪ್ತಿಯಾಗ್ತಕ್ಕಂಥದ್ದು ಈ ನಾಲ್ಕರ ಸ್ಥಾನದಲ್ಲಿರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ನೆಮ್ಮದಿ ಕಡಿಮೆ ಇರ್ತಕ್ಕಂಥದ್ದು ಚಿಕ್ಕ ವಯಸ್ಸಿನಲ್ಲಿ, ತದನಂತರ ವಯಸ್ಸಾದ ನಂತರ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತದೆ. ಅದೇ ಪಂಚಮ ಸ್ಥಾನ. ಪಂಚಮ ಸ್ಥಾನ ಅಂದರೆ ತುಂಬ ಸ್ವಾರ್ಥ ಬುದ್ಧಿ ಅಂತ ನೋಡಿದ್ವಿ, ತುಂಬಾ ಸ್ವಾರ್ಥ ಬುದ್ಧಿ ಇರ್ತಕ್ಕಂಥದ್ದು. ಮೆಲಗಿ ತನ್ನ ಸಂಗಾತಿಯನ್ನು ಯಾರು ಕೂಡ ಮಾತಾಡಿಸ್ಬಾರ್ದು, ಯಾರು ಕೂಡ ನೋಡಬಾರ್ದು, ಇದೊಂದು ಸ್ವಾರ್ಥ ಬುದ್ಧಿ. ವ್ಯಾಪಾರದಲ್ಲೂ ಅಷ್ಟೇ, ನಾನೇ ಬೆಳಿಬೇಕು ಚೆನ್ನಾಗಿ, ನಂದೇ ವ್ಯಾಪಾರ ಆಗಬೇಕು ಅಂತಕ್ಕಂಥ ಮನೋಧರ್ಮ ಜಾಸ್ತಿ ಆಗಿಬಿಡುತ್ತೆ. ಕಾಂಪಿಟೇಟಿವ್ ಯಾರಾದರೂ ಬಂದರೆ ಅಲ್ಲಿ ಏನಾದರೂ ಒಂದು ತೊಡಕುಗಳನ್ನು ಮಾಡಿ ನಂದೇ ಆಗಬೇಕು ಅಂತಕ್ಕಂಥ ಮನೋಭಾವ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಬುಧ. ಪ್ರೀತಿಯಲ್ಲೂ ಅಷ್ಟೇ ಸ್ವಲ್ಪ ತೊಡಕುಗಳಾಗ್ತದೆ ಅಹಂನಿಂದ. ಆ ತೊಡಕುಗಳಿಂದ ಪ್ರೀತಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಕೂಡ ಕಾಡ್ತಕ್ಕಂಥದ್ದು ಇರ್ತದೆ. ಜೊತೆಗೆ ತುಂಬ ಪೊಸೆಸಿವ್ನೆಸ್ ಜಾಸ್ತಿ ಕಾಡ್ತಕ್ಕಂಥದ್ದು ಈ ಒಂದು ಧನುರಾಶಿ ಲಗ್ನಕ್ಕೆ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಕೊಡ್ತದೆ. ಅದೇ ಷಷ್ಠ ಭಾವದಲ್ಲಿ ಆರರ ಸ್ಥಾನದಲ್ಲಿ ಬುಧನಿದ್ದಾನೆ ನೋಡಿ. ಆರರ ಸ್ಥಾನದಲ್ಲಿ ಬುಧನಿರ್ತಕ್ಕಂಥದ್ದು ಸ್ವಲ್ಪ ಜಿಪುಣತನವನ್ನು ತೋರಿಸ್ತದೆ. ಮೆಲಗಿ ಕೆಲಸದಲ್ಲಿ ಯಾವಾಗಲೂ ಹಣದ ವ್ಯಾಮೋಹವನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಸಹಿತ. ಜೊತೆಗೆ ಇಲ್ಲಿ ಸಾಂಸಾರಿಕ ಜೀವನ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತದೆ. ಯಾವಾಗಲೂ ಕೂಡ ತನ್ನ ಕೆಲಸಕ್ಕೆ ಹೆಚ್ಚು ಪ್ರಿಯಾರಿಟಿಯನ್ನು ಕೊಟ್ಟು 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 ಹಣಕಾಸಿನ ವಿಚಾರದಲ್ಲಿ ಕೊಟ್ಟು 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 ಇಲ್ಲೂ ಸಹಿತವಾಗಿ ಸ್ವಲ್ಪ ಬುಧ ನೋಡಿ ವ್ಯಾಪಾರ ಮನೋಧರ್ಮ ಇರ್ತದೆ, ಹಣಕಾಸಿನ ದುಡಿಬೇಕು ಅಂತಕ್ಕಂಥ ಮನೋಧರ್ಮ ಇರ್ತದೆ, ಚೆನ್ನಾಗಿ ದುಡ್ಡು ಮಾಡಬೇಕು ಅಂತಕ್ಕಂಥ ಮನೋಧರ್ಮ ಇರುತ್ತೆ. ಆದರೆ ಫ್ಯಾಮಿಲಿಗೆ ಒತ್ತು ಕೊಡೋದು ಕಡಿಮೆ ಆಗುತ್ತೆ. ಸಪ್ತಮ ಸ್ಥಾನಕ್ಕೆ ವ್ಯಯಭಾವದಲ್ಲಿ ಆರರ ಸ್ಥಾನ ಕುಟುಂಬಕ್ಕೆ ಸ್ವಲ್ಪ ಕಡಿಮೆ ಒಂದು ಪ್ರೇ ಇದನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮೇಲೆಗೆ ಸ್ಟ್ರಿಕ್ಟ್ ಜಾಸ್ತಿ ಆಗ್ತದೆ. ಹಣಕಾಸಿನ ವಿಚಾರದಲ್ಲಿ ಏನಾದರೂ ಖರ್ಚು ಮಾಡಿದ್ರೆ ಅಂದರೆ ಅಲ್ಲಿ ಲೆಕ್ಕಾಚಾರದ ವಿಚಾರಗಳಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅದೇ ಸಪ್ತಮ ಸ್ಥಾನದಲ್ಲಿ ಬುಧನಿದ್ದಾನೆ ನೋಡಿ, ಇಲ್ಲಿ ಮ್ಯಾಕ್ಸಿಮಮ್ ವ್ಯಾಪಾರ, ಮ್ಯಾಕ್ಸಿಮಮ್ ಈ ಥರ ವಿಚಾರಗಳೆಲ್ಲ ಎಕ್ಸಲೆಂಟ್. ಆದರೆ ಸಪ್ತಮ ಸ್ಥಾನ ಸ್ವಲ್ಪ ಮಟ್ಟಿಗೆ ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಳ್ಕೊಳ್ಳೋದು ಕಷ್ಟ.
ಪ್ರೀತಿಸಿದ್ರೆ ನಮ್ಮ ತುಂಬಾ ಅಟ್ಯಾಚ್ಮೆಂಟ್ ಇರ್ತಕ್ಕಂಥ ಸಾಧ್ಯತೆ ಬಂದ್ಬಿಡುತ್ತೆ. ಅದೇ ಸ್ವಲ್ಪ ಮಟ್ಟಿಗೆ ಏನಾದರೂ ಸಮಸ್ಯೆ ಬಂದು ಡಿಟ್ಯಾಚ್ಮೆಂಟ್ ಆಗಿಬಿಡ್ತದೆ. ಇದೊಂದು ಡಿಫಾಲ್ಟ್ ಆಫ್ ಸ್ಥಾನ. ಸಪ್ತಮ ಸ್ಥಾನ ಮದುವೆ ತಡ ಆಗ್ಬೋದು ಇಲ್ಲಿ ಕೇಂದ್ರಾಧಿಪತಿ ದೋಷದ ಕಾರಣದಿಂದ, ಅಥವಾ ವ್ಯಾಪಾರದಲ್ಲಿ ವಿಳಂಬತೆ ಬರ್ಬೋದು ಅಥವಾ ಹೆಚ್ಚಾಗ್ಬೋದು. ಎರಡು ಡಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಂಗಾತಿಯೊಟ್ಟಿಗೆ ಅಷ್ಟು ಬಾಂಧವ್ಯತೆ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಅದೇ ಅಷ್ಟಮ ಸ್ಥಾನದಲ್ಲಿ ಬುಧನಿದ್ದಾನೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳುವಂಥ ಅಗತ್ಯತೆ ಇಲ್ಲಿದೆ. ಅಷ್ಟಮ ಸ್ಥಾನ ನಿಗೂಢ ಸ್ಥಾನ, ನಿಗೂಢ ಚಟುವಟಿಕೆಗಳಿಂದ ಸ್ವಲ್ಪ ಮಟ್ಟಿಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅದೇ ಸಪ್ತ ಅಷ್ಟಮ ಸ್ಥಾನ ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಕೆಲಸಗಳಲ್ಲಿ ಪ್ರಾವೀಣ್ಯತೆಯನ್ನು ಬೆಳೆಸ್ಕೋಬೋದು. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕೊಡಲಿಕ್ಕಿಲ್ಲ. ಬುದ್ಧಿಯಲ್ಲೂ ಕೂಡ ವಿದ್ಯಾಭ್ಯಾಸದಲ್ಲೂ ಕೂಡ ಸ್ವಲ್ಪ ತೊಡಕುಗಳಾಗ್ತಕ್ಕಂಥದ್ದಿರುತ್ತೆ. ಮನೆ ಕಟ್ಟೋ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಅಷ್ಟು ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಅಥವಾ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅದೇ ಬುಧ ದಶಮಸ್ಥಾ ನವಮ ಸ್ಥಾನದಲ್ಲಿದ್ದಾನೆ. ನವಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಎಕ್ಸಲೆಂಟ್ ಒಬ್ಬ ಸಜೆಷನ್ ಕೊಡ್ತಕ್ಕಂಥದ್ದು, ಪ್ರೀತಿಯ ಮನೋಭಾವ ಇರ್ತಕ್ಕಂಥ ವ್ಯಕ್ತಿ. ಒಂಬತ್ತರ ಸ್ಥಾನದಲ್ಲಿರ್ತಕ್ಕಂಥ ಬುಧ ವಿಶೇಷವಾಗಿ ನಿಮಗೆ ಒಂದು ರಾಜಯೋಗವನ್ನು ಕೊಡ್ತಕ್ಕಂಥದ್ದು ಈ ಬುಧ. ಇಲ್ಲಿ ಮ್ಯಾಕ್ಸಿಮಮ್ ಈ ಸ್ಥಾನ ನಿಮಗೆ ಅತ್ಯಂತ ಒಳ್ಳೆಯ ಸ್ಥಾನ ಸಹಿತವಾಗಿ ಹೌದು. ಅನೇಕ ವಿದೇಶ ಪ್ರಯಾಣ, ಜೊತೆಗೆ ಸಂಗಾತಿಯೊಟ್ಟಿಗೆ ವಿದೇಶ ಪ್ರಯಾಣ, ಜೊತೆಗೆ ವ್ಯಾಪಾರದಲ್ಲಿ ಎತ್ತಿದ ಕೈ, ಒಳ್ಳೆಯ ನಾಲೆಡ್ಜ್ ಇರ್ತಕ್ಕಂಥ ಒಂದು ಪರ್ಸನ್ ಕೂಡ ನೋಡ್ತೀವಿ. ಒಂಬತ್ತರ ಸ್ಥಾನ ಭಾಗ್ಯಸ್ಥಾನ, ಏಳು ಮತ್ತು ಹತ್ತರ ಅಧಿಪತಿ ಒಂಬತ್ತರಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ. ಅದೇ ದಶಮ ಸ್ಥಾನದಲ್ಲಿದ್ದಾನೆ, ಇದೂ ಸಹಿತವಾಗಿ ರಾಜಯೋಗದ ಕಾಲ. ಉಚ್ಚ ಸ್ಥಾನದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆ, ರಾಜಕೀಯ ಮನೋಭಾವ ಇರ್ತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಭಾಳ ಈ ಚಾರ್ಟೆಡ್ ಅಕೌಂಟೆಂಟ್ಸು, ಎಕ್ಸಲೆಂಟ್ ಒಂದು ನಾಲೆಡ್ಜು, ಜೊತೆಗೆ ರಾಯಭಾರಿಗಳು ಅಂತ ಕೂಡ ನೋಡಿದ್ವಿ. ಇದು ಬುಧ ಈ ಲಗ್ನದಲ್ಲಿ ಅಂದರೆ ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು. ಇದು ಒಳ್ಳೆಯ ಒಂದು ಸ್ಥಾನವನ್ನು ಅಲಂಕಾರ ಮಾಡಿ ಸಿ ಇ ಒ ಆಗ್ಬೋದು, ಒಳ್ಳೆಯ ಒಂದು ಹುದ್ದೆ ಅಲಂಕಾರ ಮಾಡ್ಬೋದು, ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಇವರಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಕೆಲಸ ಅಂದರೆ ಅವ್ರಿಗೆ ಎಕ್ಸಲೆಂಟ್ ಒಂದು ಇದಿದ್ದ ಹಾಗೆ. ಹಾಗೆ ನೋಡಿ, ಹನ್ನೊಂದರ ಸ್ಥಾನದಲ್ಲಿ ಬುಧನಿದ್ದಾನೆ. ಇದು ಒಂದು ರೀತಿಯಾಗಿ ತಾವು ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಚೆನ್ನಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಜೊತೆಗೆ ಭಾಳ ವಿಶೇಷವಾಗಿ ಯಾವುದೇ ಒಂದು ವಿಚಾರಗಳು ಸಹಿತವಾಗಿ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಜಾಸ್ತಿ, ಎದುರಾಳಿಯಿಂದ ಲಾಭವನ್ನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡುತ್ತೆ ಇಲ್ಲಿ. ಮೋಸ್ಟ್ ಪ್ರಾಬಬ್ಲಿ ಸ್ವಲ್ಪ ಸ್ವಾರ್ಥತೆ ಜಾಸ್ತಿ ಇರುತ್ತೆ. ಹನ್ನೊಂದರ ಸ್ಥಾನ ಭಾಳ ವಿಶೇಷವಾಗಿ ಎಲ್ಲ ಕಡೆಯಿಂದ ಲಾಭ. ಇಲ್ಲಿ ಒಂದು ವಿಚಾರ ನಾನು ತಿಳಿಸ್ತೀನಿ, ಒಂದೇ ಒಂದು ಡಿಪೆಂಡೆನ್ಸಿ ಕಡಿಮೆ ಮಾಡಬೇಕು. ಇಲ್ಲಿ ಸಂಗಾತಿಯೊಟ್ಟಿಗಿನ ಡಿಪೆಂಡೆನ್ಸಿ ಜಾಸ್ತಿ ಆಗ್ತದೆ ಧನುರಾಶಿ ಧನುಲಗ್ನಕ್ಕೆ.
ಆಕೆ ಚೆನ್ನಾಗಿ ದುಡಿಬೇಕು, ಚರ್ಲಿ ಮಾಡಲಿ, ಕೆಲಸದಲ್ಲಿರಲಿ, ಒಳ್ಳೆ ಕೆಲಸದಲ್ಲಿರಲಿ, ಈ ಒಂದು ಮನೋಭಾವ ನಿಮಗೆ ಒಳ್ಳೆದಿದ್ದರೂ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ನಿಮಗೆ ಕೊಡೋದಿಲ್ಲ. ಅದೇ ಬುಧ ಹನ್ನೆರಡರ ಸ್ಥಾನದಲ್ಲಿದ್ದಾನೆ ನೋಡಿ. ಬುಧ ಹನ್ನೆರಡರ ಸ್ಥಾನ ವಿದೇಶ ಸ್ಥಾನ, ರಿಸರ್ಚ್ ಸ್ಥಾನ ಅಂತ ನೋಡಿದ್ವಿ. ಆದರೆ ಸಂಗಾತಿ ಸಂಗಾತಿಗೆ ಹೆಚ್ಚು ಖರ್ಚುಗಳನ್ನು ಇಲ್ಲಿ ತರಿಸ್ತಕ್ಕಂಥದ್ದಿರುತ್ತೆ. ಆದರೂ ವೈವಾಹಿಕ ಜೀವನವೂ ಸ್ವಲ್ಪ ಸಮಸ್ಯೆ ಇರುತ್ತೆ. ಕೆಲಸದಲ್ಲಿ ಒಟ್ಟು ರೀತಿಯಾಗಿ ನೋಡಬೇಕು ಅಂದರೆ ಅಷ್ಟು ಫ್ಲಕ್ಚುಯೇಟಿಂಗ್ ಕೆಲಸಗಳು ಜಾಸ್ತಿ ಆಗಿಬಿಡ್ತದೆ. ಹನ್ನೆರಡರ ಸ್ಥಾನದಲ್ಲಿರ್ತಕ್ಕಂಥ ಬುಧ ತುಂಬ ಫ್ಲಕ್ಚುಯೇಟಿಂಗ್, ಕೆಲಸ ಬಿಡೋದು, ಮಧ್ಯದಲ್ಲಿ ಮತ್ತೆ ಜಾಯಿನ್ ಆಗ್ತಕ್ಕಂಥದ್ದು ಇರುತ್ತೆ, ಕ್ಯಾ ಫ್ಯಾಮಿಲಿಗೋಸ್ಕರ ಡೆಡಿಕೇಟ್ ಆಗಿ ಕೂತ್ಕೊಳ್ತಕ್ಕಂಥದ್ದು ಇರುತ್ತೆ. ಇದು ಒಂದು ಸಮಸ್ಯೆ, ನಷ್ಟವನ್ನು ಅನುಭವಿಸ್ತಕ್ಕಂಥ ಸಮಸ್ಯೆಗಳಿರುತ್ತೆ. ಸಂಗಾತಿಗೋಸ್ಕರ ತ್ಯಾಗವನ್ನು ಮಾಡ್ತಕ್ಕಂಥದ್ದು ಅಥವಾ ಸಂಗಾತಿಗೋಸ್ಕರ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು, ಕೆಲಸಗಳನ್ನು ತ್ಯಾಗವನ್ನು ಮಾಡ್ತಕ್ಕಂಥದ್ದು ಕೆಲವೊಂದು ಸಂದರ್ಭದಲ್ಲಿ ತೋರಿಸ್ತದೆ. ಆದರೆ ಹನ್ನೆರಡರ ಸ್ಥಾನ ಅಷ್ಟು ಉತ್ತಮತೆ ಅಲ್ಲ ಇವರಿಗೆ. ಎಂಟರ ಸ್ಥಾನದ ಒಂದು ಸ್ಥಾನ ಕೂಡ ಹೌದು ಕೂಡ ಅದಾಗ್ತದೆ. ಹಾಗಾಗಿ ಹನ್ನೆರಡರ ಸ್ಥಾನ ಒಂದಲ್ಲ ಒಂದು ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಇಷ್ಟು ಧನುರಾಶಿ ಧನುಲಗ್ನದವರ ಬುಧನ ತತ್ವ. ನೋಡಿ, ಇಲ್ಲಿ ನಿಮಗೆ ಬೇಕಾಗಿರತಕ್ಕಂಥ ಸರಳ ವಿಧಾನ, ನಿಮಗೆ ಯಾರು ಬುಧ, ಇಲ್ಲಿ ಬುಧ ಸಮಸ್ಯೆನೇ ಕೂಡ ನಿಮಗೆ. ಇದಕ್ಕೋಸ್ಕರ ಯಾವಾಗಲೂ ಸಹಿತವಾಗಿ ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆರಾಧನೆಯನ್ನು ಮಾಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಸಾಧ್ಯವಾದಷ್ಟು ಮಂತ್ರಗಳನ್ನು ಹೇಳಿದ್ರೆ ಏನಾಗುತ್ತೆ ಅಂದರೆ ನಿಮಗೆ what is good, what is bad ಅಂತಕ್ಕಂಥದ್ದು ಗೊತ್ತಾಗ್ತದೆ. ಸಾಧ್ಯವಾದಷ್ಟು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.